ಹಾಯ್ ಸ್ನೇಹಿತರೆ, ಆಟೋ ಚಾಲಕನ ಮಾನವೀಯತೆಯ ಸಹಾಯವು ಆತನ ಜೀವನವನ್ನೇ ಬದಲಾಯಿಸಿತು. ಅದು ಎಷ್ಟು ಬದಲಾಯಿಸಿತು ಎಂದರೆ ಸುತ್ತಮುತ್ತಲಿನವರು ಅಸೂಯೆ ಪಡುವಷ್ಟು. ಆ ಡ್ರೈವರ್ ಯಾರು ಮತ್ತು ಅವರು ಏನು ಮಾಡಿದರು ಎಂಬುದನ್ನು ತಿಳಿದುಕೊಳ್ಳೋಣ ಬನ್ನಿ. ಮೈಸೂರಿನ ಒಂದು ಸಣ್ಣ ಗಲ್ಲಿಯಲ್ಲಿ ಪ್ರತಿದಿನವೂ ಅದ್ಭುತ ಚಹಾ ವಾಸನೆಯೊಂದಿಗೆ ಪ್ರಾರಂಭವಾಗುತ್ತದೆ. ಪ್ರತಿದಿನ ಶಾಲೆಗೆ ಹೋಗುವ ಚಿಕ್ಕ ಮಕ್ಕಳ ಸೈಕಲ್ ಚಕ್ರಗಳ ಸದ್ದಿನೊಂದಿಗೆ ಪ್ರಾರಂಭವಾಗುತ್ತದೆ. ಆ ಗಲ್ಲಿಯಲ್ಲಿ ರಮೇಶ್ ಎಂಬಾತ ತನ್ನ ಜೀವನೋಪಾಯಕ್ಕಾಗಿ ಒಂದು ಚಿಕ್ಕ ಆಟೋ ಓಡಿಸುತ್ತಾ ಇದ್ದುದರಲ್ಲೇ ಸಂತೋಷವಾಗಿ ಜೀವನ ನಡೆಸುತ್ತಿದ್ದಾನೆ. ಪ್ರತಿದಿನದಂತೆ ಆ ದಿನವೂ ತನ್ನ ಆಟೋವನ್ನು ಸ್ವಚ್ಛಗೊಳಿಸುತ್ತಿದ್ದನು. ಆತನ ಹೆಂಡತಿ ಮೀನಾ ಒಳಗೆ ಅಡುಗೆ ಮಾಡುತ್ತಿದ್ದಳು. ಮಗಳು ಮೇಘಾ ಪುಸ್ತಕಗಳನ್ನು ಮುಂದಿಟ್ಟುಕೊಂಡು ಓದುತ್ತಿದ್ದಳು. ರಮೇಶ್ ತಾಯಿ ಕೌಸಲ್ಯ ಪ್ರತಿದಿನದಂತೆ ಮನಸ್ಸಿನಲ್ಲಿ ಮಹಾದೇವನನ್ನು ಸ್ಮರಿಸುತ್ತಾ ಪೂಜಾ ಕೋಣೆಯ ಬಳಿ ಕುಳಿತಿದ್ದಳು. ಇದೇ ಸಮಯದಲ್ಲಿ ಆ ಗಲ್ಲಿಯೊಳಗೆ ಒಂದು ದೊಡ್ಡ ಬೆಂಜ್ ಕಾರು ಬಂತು. ಆ ಕಾರು ಎಷ್ಟು ಚೆನ್ನಾಗಿತ್ತು ಎಂದರೆ ಅಂತಹ ಕಾರು ಆ ಗಲ್ಲಿಯೊಳಗೆ ಬಂತು ಎಂದು ಯಾರೂ ನಂಬಲಾಗಲಿಲ್ಲ. ಅದು ಎಲ್ಲಿಗೆ ಹೋಗುತ್ತಿದೆ ಎಂದು ಎಲ್ಲರೂ ಮನೆಯಿಂದ ಹೊರಗೆ ಬಂದು ಆ ಕಾರಿನ ಹಿಂದೆಯೇ ನಡೆದರು. ಆದರೆ ಯಾರೂ ಊಹಿಸದಂತೆ ಅದು ರಮೇಶ್ ಮನೆಯ ಮುಂದೆ ನಿಂತಿತು. ಇದನ್ನು ನೋಡಿ ಒಳಗಿದ್ದವರೆಲ್ಲರೂ ಹೊರಗೆ ಬಂದರು. ರಮೇಶ್ ಕುಟುಂಬ ಆಶ್ಚರ್ಯದಿಂದ ನೋಡುತ್ತಿರುವಾಗಲೇ ಆ ಕಾರಿನಿಂದ ಮೂವರು ಗಂಭೀರವಾಗಿ ಹೊರಗೆ ಇಳಿದರು. ಅವರು ಧರಿಸಿದ ಬಟ್ಟೆಗಳನ್ನು ನೋಡಿದರೆ ಅವರು ಎಷ್ಟು ಶ್ರೀಮಂತರು ಎಂದು ಅರ್ಥವಾಗುತ್ತಿತ್ತು. ಅವರು ನೇರವಾಗಿ ಬಂದು ರಮೇಶ್ ಮುಂದೆ ನಿಂತರು. ರಮೇಶ್ ಅವರನ್ನೇ ನೋಡುತ್ತಿದ್ದನು. ಆ ಮೂವರಲ್ಲಿ ಒಬ್ಬರು ಮುಂದೆ ಬಂದು, ನಮ್ಮ ಮಾಲೀಕರು ನಿಮ್ಮನ್ನು ಭೇಟಿಯಾಗಲು ಬಯಸುತ್ತಿದ್ದಾರೆ, ಈಗಲೇ ನಮ್ಮೊಂದಿಗೆ ಹೊರಡಿ ಎಂದರು. ರಮೇಶ್ ಆಘಾತದಿಂದ, ನನ್ನನ್ನು? ಆದರೆ ಯಾಕೆ? ನಿಜವಾಗಿ ನೀವ್ಯಾರು? ನಿಮ್ಮ ಸರ್ ನನ್ನನ್ನು ಯಾಕೆ ಭೇಟಿಯಾಗಲು ಬಯಸುತ್ತಾರೆ ಎಂದು ಕೇಳಿದರು. ಅದೆಲ್ಲ ನಮಗೆ ಗೊತ್ತಿಲ್ಲ, ನೀವು ಈಗಲೇ ನಮ್ಮೊಂದಿಗೆ ಬರಬೇಕು ಎಂದ ಇನ್ನೊಬ್ಬ ವ್ಯಕ್ತಿ. ರಮೇಶ್ ಹೆಂಡತಿ ಮೀನಾ ಮುಂದೆ ಬಂದು, ಇದೇನು ಅನ್ಯಾಯ? ಯಾರೋ ಅಪರಿಚಿತರ ಬಳಿ ಅವರು ಯಾಕೆ ಹೋಗುತ್ತಾರೆ ಎಂದು ಸ್ವಲ್ಪ ಧೈರ್ಯವಾಗಿ ಹೇಳಿದಳು. ಆಕೆಯ ಹಿಂದೆ ಅಡಗಿ ಕುಳಿತುಕೊಂಡು ಭಯದಿಂದ ನಡೆಯುತ್ತಿರುವುದನ್ನು ನೋಡುತ್ತಿದ್ದಳು ಮೇಘ. ರಮೇಶ್ ತಾಯಿ ಕೌಸಲ್ಯ ಏನು ನಡೆಯುತ್ತಿದೆ ಎಂದು ಅರ್ಥವಾಗದೆ ಗೊಂದಲದಿಂದ ನೋಡುತ್ತಿದ್ದಳು. ಇದೆಲ್ಲ ಏನೇ ಇರಲಿ, ರಮೇಶ್ ತನ್ನ ಆಟೋವನ್ನು ಸ್ಟಾರ್ಟ್ ಮಾಡುತ್ತಾ, ಸರಿ, ನೀವು ಹೊರಡಿ, ನಾನು ಆಟೋದಲ್ಲಿ ಬರುತ್ತೇನೆ ಎಂದನು.
ಹೊರಡುವ ಮುನ್ನ ಭಯದಿಂದ ತನ್ನನ್ನೇ ನೋಡುತ್ತಿದ್ದ ಕುಟುಂಬದ ಕಡೆಗೆ ನೋಡಿ, ನೀವು ಚಿಂತಿಸಬೇಡಿ, ಹೇಗೆ ಆಗಬೇಕು ಎಂದು ಬರೆದಿದೆಯೋ ಹಾಗೆಯೇ ಆಗುತ್ತದೆ. ನಾನು ಯಾವುದೇ ತಪ್ಪು ಮಾಡಿಲ್ಲ, ಆದ್ದರಿಂದ ಭಯಪಡಬೇಕಾಗಿಲ್ಲ ಎಂದು ಹೇಳಿ ಆಟೋ ಸ್ಟಾರ್ಟ್ ಮಾಡಿದನು. ಕಾರು ಮುಂದೆ ಸಾಗಿದಾಗ ಆಟೋ ಅದರ ಹಿಂದೆ ಹೋಯಿತು. ಹೋಗುತ್ತಿರುವ ಕಾರಿನ ಕಡೆಗೆ ಕಣ್ಣೀರ ತುಂಬಿದ ಕಣ್ಣುಗಳಿಂದ ನೋಡುತ್ತಾ ನಿಂತುಬಿಟ್ಟಳು ಮೀನಾ. ಆಟೋದಲ್ಲಿ ಹೋಗುತ್ತಿದ್ದ ರಮೇಶ್ ಮನಸ್ಸಿನಲ್ಲಿ ಆ ಕ್ಷಣದಲ್ಲಿ ಅನೇಕ ಆಲೋಚನೆಗಳು. ನನ್ನಿಂದ ಏನಾದರೂ ತಪ್ಪಾಗಿದೆಯೇ? ಯಾರಾದರೂ ನನ್ನಿಂದ ತಪ್ಪು ಕೆಲಸ ಮಾಡಿಸಲು ನೋಡುತ್ತಿದ್ದಾರೆಯೇ? ಅಥವಾ ಯಾರಾದರೂ ಯೋಜನೆ ರೂಪಿಸಿ ನನ್ನನ್ನು ಇದರಲ್ಲಿ ಸಿಕ್ಕಿಸಲು ನೋಡುತ್ತಿದ್ದಾರೆಯೇ ಎಂದು ಆಲೋಚನೆಗಳಲ್ಲಿ ಮುಳುಗಿದನು. ಇಷ್ಟೊಂದು ಪ್ರಶ್ನೆಗಳು ಅವನ ಮೆದುಳಿನಲ್ಲಿ ಇದ್ದರೂ ಆ ಪ್ರಶ್ನೆಗಳಲ್ಲಿ ಒಂದಕ್ಕೂ ಅವನ ಬಳಿ ಉತ್ತರವಿರಲಿಲ್ಲ. ರಮೇಶ್ ಆಲೋಚಿಸುತ್ತಾ ಆ ಕಾರನ್ನು ಹಿಂಬಾಲಿಸುತ್ತಾ ಆಟೋ ಒಂದು ಗಲ್ಲಿಗೆ ಪ್ರವೇಶಿಸಿತು. ಎಲ್ಲೆಲ್ಲೂ ಆಕಾಶಕ್ಕೆ ಮುಟ್ಟುವಷ್ಟು ಎತ್ತರದ ದೊಡ್ಡ ದೊಡ್ಡ ಕಟ್ಟಡಗಳು, ಅರಮನೆಯಂತೆ ಕಾಣುವ ವಿಲ್ಲಾಗಳು, ಕನಸಿನಲ್ಲಿಯೂ ಅಂತಹ ರಸ್ತೆಗಳು ಇರುತ್ತವೆ ಎಂದು ರಮೇಶ್ ಊಹಿಸಿರಲಿಲ್ಲ. ಅಷ್ಟು ಸ್ವಚ್ಛವಾಗಿದ್ದವು ಆ ರಸ್ತೆಗಳು. ಅವನಿಗೆ ಒಂದು ಕ್ಷಣ ಬೇರೆ ಲೋಕಕ್ಕೆ ಬಂದಂತೆ ಅನ್ನಿಸಿತು. ಇದೇ ಸಮಯದಲ್ಲಿ ಆ ಆಟೋ ಒಂದು ಗೇಟ್ನಿಂದ ಒಳಗೆ ಹೋಯಿತು. ಆಟೋವನ್ನು ಪಕ್ಕಕ್ಕೆ ನಿಲ್ಲಿಸಿ ತನ್ನ ಎದುರಿಗಿದ್ದ ಕಟ್ಟಡವನ್ನು ನೋಡಿ ಆಶ್ಚರ್ಯಗೊಂಡನು. ಎಷ್ಟೊಂದು ಸುಂದರವಾಗಿ ಮನೆ ಮುಂದೆ ಉದ್ಯಾನ, ದೊಡ್ಡ ದೊಡ್ಡ ದುಬಾರಿ ಕಾರುಗಳು. ಇವೆಲ್ಲವನ್ನೂ ನೋಡುತ್ತಲೇ ದರ್ವಾಜಾ ಬಳಿ ತಲುಪಿದನು. ದರ್ವಾಜಾ ಬಳಿ ಇದ್ದ ವ್ಯಕ್ತಿ ಬಾಗಿಲು ತೆರೆದು, ಸ್ವಾಗತ ಸರ್, ಮೇಡಂ ನಿಮಗಾಗಿಯೇ ಕಾಯುತ್ತಿದ್ದಾರೆ ಎಂದನು. ರಮೇಶ್ಗೆ ಇನ್ನೂ ಏನೂ ಅರ್ಥವಾಗಿರಲಿಲ್ಲ. ಆತ ಒಬ್ಬ ಆಟೋ ಡ್ರೈವರ್, ಇವರಾದರೋ ಬಯಸಿದರೆ ಚಿನ್ನದ ತಟ್ಟೆಯಲ್ಲಿ ಊಟ ಮಾಡುವಷ್ಟು ಸಿರಿವಂತರು. ಗೊಂದಲದಿಂದಲೇ ಒಳಗೆ ಹೆಜ್ಜೆಯಿಟ್ಟ ಅವನಿಗೆ ಹಾಲ್ನಲ್ಲಿ ದುಬಾರಿ ಸೋಫಾ ಮೇಲೆ ನೇತಾಡುತ್ತಿದ್ದ ಸುಂದರವಾದ ಬೆಳಕಿನ ಝೂಮರ್ಸ್, ಕಾಲಿಟ್ಟರೆ ಕಲೆ ಬೀಳುವಷ್ಟು ಸ್ವಚ್ಛವಾಗಿದ್ದ ನೆಲ. ಅವುಗಳನ್ನು ನೋಡಿ ತಕ್ಷಣ ತನ್ನ ಕಾಲಿನಲ್ಲಿದ್ದ ಕೊಳಕು ಚಪ್ಪಲಿಗಳ ಕಡೆ ನೋಡಿಕೊಂಡನು. ಸ್ವಲ್ಪ ನಾಚಿಕೆಯಾಯಿತು. ಆದರೆ ಈಗ ಆತ ಬಯಸಿದರೂ ಹಿಂದಕ್ಕೆ ಹೋಗಿ ಉತ್ತಮವಾದವುಗಳನ್ನು, ಅಷ್ಟೇ ಅಲ್ಲ ಆ ಮನೆಯ ಸ್ಥಾನಮಾನಕ್ಕೆ ತಕ್ಕವುಗಳನ್ನು ಹಾಕಿಕೊಂಡು ಬರಲು ಸಾಧ್ಯವಿಲ್ಲವಲ್ಲ.
ಅದಕ್ಕೆ ಹಾಗೆಯೇ ಮುಂದೆ ಹೋದನು. ಆಗ ಅವನ ದೃಷ್ಟಿ ಸ್ವಲ್ಪ ದೂರದಲ್ಲಿ ಸೋಫಾದಲ್ಲಿ ಕುಳಿತಿದ್ದ ಇಬ್ಬರು ವ್ಯಕ್ತಿಗಳ ಮೇಲೆ ಬಿತ್ತು. ಅಲ್ಲಿದ್ದ ಮಹಿಳೆ ಸ್ವಲ್ಪ ನಗುತ್ತಾ ಅವನ ಕಡೆಗೆ ನೋಡುತ್ತಿದ್ದಳು. ಅವಳ ಪಕ್ಕದಲ್ಲಿದ್ದ ವ್ಯಕ್ತಿ ಗಂಭೀರ ಮುಖದಿಂದ ಗಂಭೀರವಾಗಿ ರಮೇಶನ ಕಡೆಗೆ ನೋಡುತ್ತಿದ್ದನು. ಆ ಮಹಿಳೆಯನ್ನು ನೋಡುತ್ತಿದ್ದಂತೆ, ಮೇಡಂ, ನೀವು ಇಲ್ಲಿ? ಎಂದು ನಿಂತುಬಿಟ್ಟನು. ಅವಳು ನಗುತ್ತಾ, ಹೌದು, ನಾನೇ. ನಿಮಗೆ ನಾನು ನೆನಪಿದ್ದೇನಾ ಎಂದು ಕೇಳಿದಳು. ರಮೇಶ್ಗೆ ಏನು ಮಾತನಾಡಬೇಕು ಎಂದು ಅರ್ಥವಾಗದೆ, ಹೌದು ಎಂಬಂತೆ ತಲೆ ಅಲ್ಲಾಡಿಸಿದನು. ಅವಳು ಸ್ವಲ್ಪ ಕಣ್ಣೀರ ತುಂಬಿದ ಕಣ್ಣುಗಳಿಂದ, ಆ ದಿನ ನೀವು ಮಾಡಿದ ಸಹಾಯದಿಂದಲೇ ನಾನು ಈಗ ಹೀಗಿದ್ದೇನೆ. ನೀವು ಇಲ್ಲದಿದ್ದರೆ ಈಗ ನನ್ನ ಪರಿಸ್ಥಿತಿ ಹೇಗೆ ಇರುತ್ತಿತ್ತು ಎಂದು ನೆನೆಸಿಕೊಂಡರೆ ಭಯವಾಗುತ್ತದೆ ಎಂದಳು. ನೀವು ದೊಡ್ಡ ದೊಡ್ಡ ಮಾತುಗಳನ್ನು ಹೇಳುತ್ತಿದ್ದೀರಿ. ನಾನು ಕೇವಲ ನಿಮ್ಮನ್ನು ಆಸ್ಪತ್ರೆಯ ಬಳಿ ಇಳಿಸಿದೆ ಅಷ್ಟೇ ಎಂದು ಸ್ವಲ್ಪ ನಡುಗುವ ಧ್ವನಿಯಲ್ಲಿ ರಮೇಶ್ ಹೇಳಿದನು. ಈ ಬಾರಿ ಅವಳು ಮಾತನಾಡುವ ಮೊದಲೇ, ಕುಳಿತುಕೊಳ್ಳಿ ಮೊದಲು ನೀವು. ಇದು ನಿಮ್ಮ ಮನೆ ಎಂದೇ ಭಾವಿಸಿ ಎಂದನು ಅವನು. ರಮೇಶ್ ಕುಳಿತ ಕೂಡಲೇ ಅವಳು ಮಾತನಾಡುತ್ತಾ, ಆ ದಿನ ಭಾರಿ ಮಳೆ ಬರುತ್ತಿತ್ತು. ನಾನು ಪಾರ್ಕ್ ಮಾಡಿದ್ದ ಕಾರಿನ ಬಳಿಗೆ ಹೋಗುತ್ತಿದ್ದಾಗ ಇದ್ದಕ್ಕಿದ್ದಂತೆ ಎದೆಯಲ್ಲಿ ನೋವು ಪ್ರಾರಂಭವಾಯಿತು. ಫೋನ್ ಮತ್ತು ಪರ್ಸ್ ಎರಡೂ ಕಾರಿನಲ್ಲಿದ್ದವು. ಆಗಲೇ ನೀವು ಆ ಕಡೆಯಿಂದ ಆಟೋದಲ್ಲಿ ಬಂದಿರಿ. ನನ್ನನ್ನು ಏನೂ ಕೇಳದೆ, ಒಂದು ರೂಪಾಯಿ ಕೂಡ ತೆಗೆದುಕೊಳ್ಳದೆ ಆಸ್ಪತ್ರೆಯ ಬಳಿ ಇಳಿಸಿ ಹೊರಟು ಹೋದ್ರಿ ಎಂದು ಸಣ್ಣದಾಗಿ ಕಣ್ಣೀರಿಡುತ್ತಾಳೆ. ಅವಳ ಮಾತುಗಳನ್ನು ಕೇಳುತ್ತಿದ್ದಂತೆ ರಮೇಶನ ಕಣ್ಣುಗಳು ಸ್ವಲ್ಪ ಒದ್ದೆಯಾಗುವುದರೊಂದಿಗೆ ಉದ್ವೇಗದಿಂದ, ಮೇಡಂ, ನಾನು ಕೇವಲ ನನ್ನ ಕರ್ತವ್ಯ ಮಾಡಿದ್ದೇನೆ. ನನಗೆ ಆದಷ್ಟು ಸಹಾಯ ಮಾಡಿದೆ ಅಷ್ಟೇ ಎಂದನು. ಅದು ನಿಮ್ಮ ದೊಡ್ಡತನ. ಈಗ ಈ ಸಮಾಜಕ್ಕೆ ನಿಮ್ಮಂತಹವರೇ ಅವಶ್ಯಕ ಎಂದು ಆ ವ್ಯಕ್ತಿ ಮೌನವಾದನು. ತಕ್ಷಣ ಆ ಮಹಿಳೆ ಮಾತನಾಡುತ್ತಾ, ನನ್ನ ಹೆಸರು ರಿಷಾ ರಾವ್, ಇವರು ನನ್ನ ಪತಿ ಸಂತೋಷ್ ರಾವ್. ಇವರು ಈ ನಗರದ ಪ್ರಸಿದ್ಧ ವೈದ್ಯರು. ನಿಜವಾಗಿ ಆ ದಿನ ಸಿಸಿಟಿವಿ ಫುಟೇಜ್ ನೋಡಿದ ಮೇಲೆಯೇ ನಿಮ್ಮನ್ನು ಭೇಟಿಯಾಗಲು ಹೀಗೆ ಕರೆಸಿದ್ದೇವೆ ಎಂದಳು. ಇದೇ ಸಮಯದಲ್ಲಿ ಸಂತೋಷ್ ಹೇಳುತ್ತಾ, ನೀವು ಮಾಡಿದ ಉಪಕಾರಕ್ಕೆ ಒಂದು ಚಿಕ್ಕ ಬಹುಮಾನವಾಗಿ ನಿಮ್ಮ ಮಗಳ ವಿದ್ಯಾಭ್ಯಾಸದ ಸಂಪೂರ್ಣ ವೆಚ್ಚವನ್ನು ನಾವೇ ಭರಿಸುತ್ತೇವೆ. ಅಷ್ಟೇ ಅಲ್ಲ, ನಿಮಗೆ ಸಮ್ಮತವಾಗಿದ್ದರೆ ನೀವು ನನ್ನ ಬಳಿ ಕೆಲಸವನ್ನೂ ಮಾಡಬಹುದು ಎಂದನು. ಅವರ ಮಾತುಗಳನ್ನು ಕೇಳುತ್ತಿದ್ದಂತೆ ಅವನಿಗೆ ಏನು ಹೇಳಬೇಕೆಂದು ಅರ್ಥವಾಗಲಿಲ್ಲ. ಅವನ ಕಣ್ಣುಗಳಿಂದ ನಿಲ್ಲದೆ ಕಣ್ಣೀರು ಹರಿಯಿತು, ಆದರೆ ದುಃಖದಿಂದಲ್ಲ, ಸಂತೋಷದಿಂದ. ರಮೇಶ್ ಕೈಜೋಡಿಸಿ, ನೀವು ಮಾಡುತ್ತಿರುವ ಸಹಾಯಕ್ಕೆ ಏನು ನೀಡಿ ಋಣ ತೀರಿಸಬೇಕು? ಅಷ್ಟೇ ಅಲ್ಲ, ನಾನು ನಿಮ್ಮ ಬಳಿ ಏನು ಕೆಲಸ ಮಾಡಬಲ್ಲೆ? ನನಗೆ ಆಟೋ ಓಡಿಸುವುದನ್ನು ಬಿಟ್ಟರೆ ಬೇರೇನೂ ಬರುವುದಿಲ್ಲ ಎಂದನು. ಸಂತೋಷ್ ನಗುತ್ತಾ, ಅದೇ ಕೆಲಸ ಮಾಡು, ನನ್ನ ಕಾರು ಚಾಲಕನಾಗಿ ಕೆಲಸ ಮಾಡು. ಹಾಗೆಯೇ ಇಲ್ಲಿಯೇ ನಮ್ಮ ಹೊರಮನೆಯಲ್ಲಿ ಇರಿ ಎಂದನು. ಆನಂದದಿಂದ ರಮೇಶ್ ಏನೂ ಮಾತನಾಡಲು ಸಾಧ್ಯವಾಗಲಿಲ್ಲ. ಸಂತೋಷದಿಂದ ಮನೆಗೆ ಕಾಲಿಡುತ್ತಿದ್ದಂತೆ ಎದುರಿಗೆ ಬಂದು ಪ್ರಶ್ನೆಗಳ ಸುರಿಮಳೆಗೈದಳು ಮೀನಾ. ಆದರೆ ಆತ ಮಾತ್ರ ಸಣ್ಣದಾಗಿ ನಗುತ್ತಾ ಮೇಘಾ ಬಳಿ ಬಂದು ಕುಳಿತುಕೊಂಡು, ಅಮ್ಮ, ಡಾಕ್ಟರ್ ಆಗಬೇಕೆಂಬ ನಿನ್ನ ಕನಸು ಈಗ ಕೇವಲ ಕನಸಲ್ಲ, ನನಸಾಗಲಿದೆ ಎಂದನು. ಮೀನಾಗೆ ಏನೂ ಅರ್ಥವಾಗಲಿಲ್ಲ. ಆದರೆ ಅವನ ತಾಯಿ ಕೌಸಲ್ಯಗೆ ಅರ್ಥವಾಯಿತು. ಅವಳು ಆಕಾಶದ ಕಡೆಗೆ ನೋಡಿ ಕಣ್ಣು ಮುಚ್ಚಿ ಮನಸ್ಸಿನಲ್ಲೇ ಮಹಾದೇವನಿಗೆ ಕೃತಜ್ಞತೆ ಸಲ್ಲಿಸಿದಳು. ಕೆಲವೇ ದಿನಗಳಲ್ಲಿ ಎಲ್ಲವೂ ಬದಲಾಯಿತು. ರಮೇಶ್ ಕುಟುಂಬವೆಲ್ಲ ಸಂತೋಷ್ ಮನೆಯ ಹೊರಮನೆಗೆ ಸ್ಥಳಾಂತರಗೊಂಡರು. ಯಾವಾಗಲೂ ಗಿರಾಕಿಗಳಿಗಾಗಿ ರಸ್ತೆಗಳಲ್ಲಿ ಆಟೋದಲ್ಲಿ ಸುತ್ತಾಡುತ್ತಿದ್ದ ರಮೇಶ್ ಈಗ ಬೆಳಗ್ಗೆ ಎದ್ದು ಸಂತೋಷದಿಂದ ಸಂತೋಷ್ ಕಾರನ್ನು ನೋಡಿಕೊಳ್ಳುತ್ತಿದ್ದನು. ಅವರನ್ನು ಕಚೇರಿಗೆ ಬಿಡುವುದು, ರಿಷಾಳನ್ನು ಹೊರಗಿನ ಕೆಲಸಗಳಿಗೆ ಕರೆದುಕೊಂಡು ಹೋಗುವುದು ಇದೇ ಕೆಲಸ. ರಮೇಶ್ ಕುಟುಂಬದಲ್ಲಿ ಸಂತೋಷ ತುಂಬಿ ತುಳುಕಿತು. ಒಂದು ದಿನ ಅವನು ಮನೆಗೆ ಬಂದು ಓದುತ್ತಿದ್ದ ಮೇಘಾ ಬಳಿ ಕುಳಿತುಕೊಂಡು, ಅಮ್ಮ, ಇಂದು ಏನು ಕಲಿತೆ ಎಂದು ಕೇಳಿದನು. ಅವಳು ನಗುತ್ತಾ, ಅಪ್ಪ, ನಾನು ಇಂದು ಹೃದಯ ಹೇಗೆ ಕೆಲಸ ಮಾಡುತ್ತದೆ ಎಂದು ಕಲಿತೆ. ಯಾವುದೋ ಒಂದು ದಿನ ನಿಮ್ಮಂತೆ ಒಳ್ಳೆಯ ಹೃದಯವುಳ್ಳವರನ್ನು ನಾನು ರಕ್ಷಿಸುತ್ತೇನೆ ಎಂದಳು. ಆ ಮಾತಿಗೆ ಅವನ ಕಣ್ಣುಗಳು ಒದ್ದೆಯಾದವು. ಮರುದಿನವೇ ಸಂತೋಷ್ ಮೇಘಾಳನ್ನು ತನಗೆ ತಿಳಿದ ಒಂದು ಒಳ್ಳೆಯ ಶಾಲೆಗೆ ಸೇರಿಸಿದನು. ಆಗ ರಿಷಾ ಮೇಘಾಗೆ ಡಾಕ್ಟರ್ ಕೋಟ್ ಉಡುಗೊರೆಯಾಗಿ ನೀಡುತ್ತಾ, ನೀನು ಒಬ್ಬ ಒಳ್ಳೆಯ ಡಾಕ್ಟರ್ ಆಗಬೇಕು ಎಂದು ನಕ್ಕಳು. ಒಂದು ಕಾಲದಲ್ಲಿ ಗುಡಿಸಲಿನಲ್ಲಿ ಜೀವನ ನಡೆಸಿದ ರಮೇಶ್ ಕುಟುಂಬ ಈಗ ಅಷ್ಟು ದೊಡ್ಡ ಮನೆಯಲ್ಲಿ ಸಂತೋಷವಾಗಿ ಇರುವುದನ್ನು ನೋಡಿ ಅನೇಕರು ಅವರನ್ನು ನೋಡಿ ಅಸೂಯೆ ಪಡುತ್ತಿದ್ದರು.
ಅದನ್ನು ನೋಡಿ ಮೀನಾಗೆ ದುಃಖವಾಗುತ್ತಿತ್ತು. ಆದರೆ ರಮೇಶ್ ಅವಳಿಗೆ ಸಮಾಧಾನ ಹೇಳುತ್ತಿದ್ದನು. ಒಂದು ರಾತ್ರಿ ಮೀನಾ ಮಲಗಿದ್ದಳು. ಕೌಸಲ್ಯ ಜಪ ಮಾಡುತ್ತಿದ್ದರೆ ಮೇಘಾ ರಮೇಶ್ ಬಳಿ ಬಂದು, ಅಪ್ಪ, ನಾನು ನನ್ನ ಹಳೆಯ ಶಾಲೆಗೆ ಹೋಗುತ್ತೇನೆ ಎಂದು ಹೇಳಿದಳು. ಏನಾಯ್ತು ಮಗಳೇ, ಯಾಕೆ ಹಾಗೆ ಹೇಳುತ್ತಿದ್ದೀಯಾ ಎಂದು ಕೇಳಿದಾಗ ಮೇಘಾ ದುಃಖದಿಂದ, ಆ ಶಾಲೆಯಲ್ಲಿ ಅನೇಕರು ನನ್ನನ್ನು ಅಪಹಾಸ್ಯ ಮಾಡುತ್ತಿದ್ದಾರೆ ಎಂದು ಹೇಳಿದಳು. ರಮೇಶ್ ತನ್ನ ಮಗಳಿಗೆ ಸಮಾಧಾನ ಹೇಳುತ್ತಾ, ಅಮ್ಮ, ನಮ್ಮನ್ನು ಅಪಹಾಸ್ಯ ಮಾಡಿದವರಿಗೆ ನಾವು ನಮ್ಮ ಯಶಸ್ಸಿನ ಮೂಲಕ ಹೊಡೆತ ನೀಡಬೇಕು ಎಂದನು. ತಂದೆ ಹೇಳಿದ ಮಾತುಗಳನ್ನು ಮೇಘಾ ತುಂಬಾ ಬಲವಾಗಿ ನಂಬಿದಳು. ಅಂದಿನಿಂದ ಯಾವಾಗಲೂ ಎಲ್ಲವನ್ನೂ ಚೆನ್ನಾಗಿ ಓದುತ್ತಾ ತನ್ನ ಸುತ್ತಮುತ್ತಲಿನವರನ್ನು ತನ್ನ ವಿದ್ಯಾಭ್ಯಾಸದಿಂದ ಸೋಲಿಸಿದಳು. ಈಗ ಎಲ್ಲರೂ ಮೇಘಾ ಕಡೆಗೆ ನೋಡುತ್ತಿದ್ದರು, ಆದರೆ ಅಪಹಾಸ್ಯದಿಂದಲ್ಲ, ಗೌರವದಿಂದ. ಒಂದು ದಿನ ಶಾಲೆಯಲ್ಲಿ ಸಾಮಾಜಿಕ ನೈತಿಕತೆಯ ಕುರಿತು ಸಭೆ ನಡೆಯಿತು. ಎಲ್ಲರೂ ಹೋಗಿ ಭಾಷಣ ಮಾಡುತ್ತಿದ್ದರೆ ಮೇಘಾ ಕೂಡ ಹೋಗಿ ತುಂಬಾ ಆತ್ಮವಿಶ್ವಾಸದಿಂದ ಮೈಕ್ ತೆಗೆದುಕೊಂಡು ಎಲ್ಲರೂ ಯಾರ್ಯಾರ ಬಗ್ಗೆಯೋ ಹೇಳಿದರು. ಅವರೆಲ್ಲರೂ ಶ್ರೇಷ್ಠರು, ಆದರೆ ನಾನು ನನ್ನ ತಂದೆಯ ಬಗ್ಗೆ ಮಾತನಾಡುತ್ತಿದ್ದೀನಿ. ಅವರು ಯಾವುದೇ ಲಾಭವನ್ನು ಆಶಿಸದೆ ಒಬ್ಬರಿಗೆ ಸಹಾಯ ಮಾಡಿದರು. ಅವರು ಮಾಡಿದ ಕೆಲಸವೇ ಈಗ ನಮ್ಮ ಪರಿಸ್ಥಿತಿಯನ್ನು ಬದಲಾಯಿಸಿದೆ. ಅವರ ಮಗಳಾದ ನನಗೆ ತುಂಬಾ ಹೆಮ್ಮೆಯಿದೆ ಎಂದಳು. ಎಲ್ಲರೂ ಚಪ್ಪಾಳೆ ತಟ್ಟಿದರು. ಅಲ್ಲಿದ್ದ ಸಂತೋಷ್ ಮತ್ತು ರಿಷಾ ಕೂಡ ತುಂಬಾ ಸಂತೋಷಪಟ್ಟರು. ಸಮಯ ಕಳೆದು ಹೋಯಿತು. 10ನೇ ತರಗತಿ ಮತ್ತು ಇಂಟರ್ ಪೂರ್ಣಗೊಳಿಸಿದ ಮೇಘಾ ವೈದ್ಯಕೀಯ ಪರೀಕ್ಷೆಯಲ್ಲಿ ಉತ್ತೀರ್ಣಳಾದಳು. ಅದನ್ನು ಕೇಳುತ್ತಿದ್ದಂತೆ ರಮೇಶನ ಸಂತೋಷಕ್ಕೆ ಮಿತಿಯೇ ಇರಲಿಲ್ಲ. ಆ ದಿನ ಮೇಘಾಳನ್ನು ಸನ್ಮಾನಿಸಲು ಕರೆದರು. ಆ ದಿನ ರಮೇಶ್ ನೀಡಿದ ಭಾಷಣಕ್ಕೆ ಅಲ್ಲಿದ್ದವರೆಲ್ಲರೂ ತುಂಬಾ ಮೆಚ್ಚಿದರು. ಮೇಘಾ ಮೈಕ್ ಬಳಿ ಬಂದು, ಆ ದಿನ ನನ್ನ ತಂದೆ ಏನಾದರೂ ಲಾಭವನ್ನು ಆಶಿಸಿ ಸಹಾಯ ಮಾಡಿದ್ದರೆ ಇಂದು ನಾನು ಇಲ್ಲಿ ನಿಲ್ಲುತ್ತಿದ್ದೆನಾ? ನನ್ನ ಯಶಸ್ಸಿಗೆ ನನ್ನ ತಂದೆಯೇ ಮುಖ್ಯ ಕಾರಣ ಎಂದು ಭಾವುಕವಾಗಿ ಹೇಳಿದಳು. ಆದ್ದರಿಂದ ಸ್ನೇಹಿತರೆ, ನೋಡಿದಿರಲ್ಲ, ನಾವು ಯಾವುದೇ ಲಾಭವನ್ನು ಆಶಿಸದೆ ಯಾರಿಗಾದರೂ ಸಹಾಯ ಮಾಡಿದರೆ ಆ ಒಂದು ಸಹಾಯವೇ ನಮ್ಮ ಜೀವನವನ್ನು ಖಂಡಿತವಾಗಿಯೂ ಬದಲಾಯಿಸುತ್ತದೆ. ಈ ಕಥೆ ನಿಮಗೆ ಹೇಗೆ ಅನ್ನಿಸಿತು ಎಂದು ಕಾಮೆಂಟ್ಗಳಲ್ಲಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇಂತಹ ಇನ್ನಷ್ಟು ಆಸಕ್ತಿದಾಯಕ ವಿಡಿಯೋಗಳಿಗಾಗಿ ತಕ್ಷಣ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ.